ಬೆಂಗಳೂರಿನ ಸುಂಕದಕಟ್ಟೆಯ ಶ್ರೀಮತಿ ಶ್ರೀ ಗಂಗಮ್ಮ ತಿಮ್ಮಯ್ಯ ಸಮೂಹ ವಿದ್ಯಾಸಂಸ್ಥೆಯ ವತಿಯಿಂದ ಕನ್ನಡ ರಾಜ್ಯೋತ್ಸವ ಹಾಗೂ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಶೈಕ್ಷಣಿಕ ಸಾಲಿನ ವರ್ಷ ಪ್ರಾರಂಭೋತ್ಸವ ನಡೆಯಿತು. ಜಿಟಿ ಸಭಾಂಗಣದಲ್ಲಿ ನಡೆದ ಕಾರ್ಯಕ್ರಮವನ್ನು ಜಿಟಿಇಟಿ ಸಂಸ್ಥಾಪಕರಾಗಿರುವಂಥ ಶ್ರೀ ಎಸ್ ಟಿ ಆನಂದ್ ಅವರು ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ Zee Kannada News ನ ಪ್ರಧಾನ ಸಂಪಾದಕರಾಗಿರುವ ರವಿ ಎಸ್ ಗೌಡ ಅವರು ಭಾಗವಹಿಸಿದ್ರು. ಇನ್ನು ಜಿಟಿಇಟಿಯ ಸಿಇಒ ಹಾಗೂ ಟ್ರಸ್ಟಿ ಆರ್ ಪ್ರಮೋದ್ ಕುಮಾರ್ ಅವರು ಗೌರವಾನ್ವಿತ ಅತಿಥಿಯಾಗಿ ಭಾಗಿಯಾದರು. ಜಿಟಿ ಸಮೂಹ ವಿದ್ಯಾಸಂಸ್ಥೆಗಳ ಸಂಸ್ಥಾಪಕ ಹಾಗೂ ಆಡಳಿತಾಧಿಕಾರಿ ಡಾಕ್ಟರ್ ಬಿಜಿ ಸತ್ಯಪ್ರಸಾದ್ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ರು. ಇನ್ನು ಇದೇ ವೇಳೆ ಮಾತನಾಡಿದ ಸತ್ಯಪ್ರಸಾದ್, ಮಹಿಳಾ ವಿಶ್ವಕಪ್ನಲ್ಲಿ ಭಾರತೀಯರು ಮಾಡಿದ ಸಾಧನೆ ಮುಂದೆ ಕ್ರೀಡಾರಂಗದಲ್ಲಿ ಸಾಧನೆ ಮಾಡುವ ಮಹಿಳೆಯರಿಗೆ ಸ್ಫೂರ್ತಿ ಮತ್ತು ಪ್ರೇರಣೆ ಆಗಲಿದೆ ಅಂತ ಹೇಳಿದರು. ಇನ್ನು ರವಿ ಎಸ್ ಗೌಡ ಅವರು ಮಾತನಾಡಿ ಕನ್ನಡ ರಾಜ್ಯೋತ್ಸವ ಹಾಗೆ ಜೀವನದ ಮಹತ್ವದ ಬಗ್ಗೆ ತಿಳಿಸಿದರು.
ಇವತ್ತು ನನಗೆ ಇಂಗ್ಲಿಷ್ ಕಲಿಸಿದಂತವರು ಲಾಜರ್ಸ್ ಟೀಚರ್ ಅಂತ ಬೆಂಗಳೂರು ಮಲ್ಲಿಕೆರೆಯಲ್ಲಿದ್ದಾರೆ. ಹಿಂದಿ ಕಲಿಸಿದವರು ಮತಾಂತರ ಟೀಚರ್ ಅಂತ. ಇಲ್ಲಿ ಯಾವ್ದು ಜಾತಿ ಬರಲ್ಲ, ಎಲ್ಲರ ಜೊತೆಗೆ ಬೆಳೆದು. ಆಮೇಲೆ ಕರ್ನಾಟಕ ವಿಶಿಷ್ಟವೂ ಅದೇ. ಆ ಕುವೆಂಪು ಅವರು ಅಂತ ಅವ್ರು ಹೇಳ್ತಾರೆ, ನಾಡಗೀತೆ ನಮ್ಮ ನಾಡಗೀತೆನೇ ಒಂದು ಸಲ ಕ್ಲೀನಾಗಿ ಓದ್ಕೊಳ್ಳಿ. ಕರ್ನಾಟಕ ಏನು ಅಂತ ನೀವು ತಿಳ್ಕೊಳ್ಳೋಕೆ ನಮ್ಮ ನಾಡಗೀತೆ ಸಾಕು. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಥೆಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಕ್ರೀಡಾ ಉದ್ಯಾನ ಅಂತ. ಈ ರಾಜ್ಯದಲ್ಲಿ ಅತ್ಯಂತ ಜೈನ ಎಲ್ಲ ಧರ್ಮಗಳಿದ್ದಾವೆ, ಹಿಂದೂ ಧರ್ಮ ಮುಖ್ಯವಾಗಿದೆ. ಕ್ರಿಶ್ಚಿಯನ್ ಮಿಷನರಿಗಳು ಇಡೀ ದೇಶದಲ್ಲಿ ನೋಡ್ಕೊಂಡು ಬನ್ನಿ, ಕರ್ನಾಟಕದಲ್ಲಿರುವ ಬೆಸ್ಟ್ ಚರ್ಚಸ್ಗಳು ಆಮೇಲೆ ಮಿಷನರಿಗಳು ಎಲ್ಲೂ ಇಲ್ಲ. ಅದೇ ರೀತಿ ಜೈನರು ಅಂತ ಬಂದಾಗ ಜೈನರು ಮೇನ್ ಆಗೋದು ಕರ್ನಾಟಕ. ಇವತ್ತು ನನಗೆ ಇಂಗ್ಲಿಷ್ ಕಲಿಸಿದಂತವರು.